ಅಲ್ರಿ, ನಾ ಬುಟ್ಟಿ ಸೊಂಟದ ಮೇಲೆ ಇಟ್ಕೊಂಡು ಹೊಂಟ್ರ ಸಾಕು, ಏ ಹುಡುಗಿ ಇಟ್ಟು ಲಗುಣ ಯಾಕೆ ಬಂದಿ, ರಾತ್ರಿ ಎಂಟಕ್ಕೆ ಬಾ ಅಂತಾನ. ನಾ ಇನ್ನೂ ಸ್ವಲ್ಪ ಬೀಸ್ಕೊಡ್ಬೇಕು, ರಾತ್ರಿ ಹತ್ತಕ್ಕೆ ಬಾ ಅಂತಾನ. ನಾ ಏನಾರ ಇನ್ನೂ ಜಾಸ್ತಿ ಕೇಳಕ್ ಹೋದ್ನಿ ಅಂದ್ರ ರಾತ್ರಿ ಬಾರಾಕ ಬಾ ಅಂತಾನ. ಅಲ್ರಿ, ಅವ ಯಾರಂತ ನನಗಂತ್ರ ಮೊದ್ಲ ಪರಿಚಯ ಇಲ್ಲ. ಅವನ ಮುಂದೆ ನಾ ಪ್ರೀತಿ ನಾಟಕ ಮಾಡಿ ನನ್ನ ಜೋಳದ ಬುಟ್ಟಿನ ಬೀಸ್ಕೊಂಡು ಹೋದ್ರಾತ.
ಹೆಣ್ಮಗು ಹೆಣ್ಮಗು
ಏ ಏ ಏ ಏ ಯಾವ ನೀನು ನಾಗ್ನರ್ ನಾಯಿ ಅಂತವಣ ಅಲ್ಲ, ನಿನ್ನ ಕಣ್ಣಾಗಿ ಚಿಮ್ನೆನ ಹಾಕೊಂಡು ಬಂದೇನು? ನೀ ಬಂದು ಹಾದಿದ್ದಕ್ಕ ಅವನೋನು ನನ್ನ ಜೋಳ ಎಲ್ಲ ಕೆಳಗ್ ಬಿದ್ದು ಕಮ್ಮಣ್ಣನ ಬುಟ್ಟಿ ತಳನ ತೆಗೈತಲ್ಲೋ.
ಏ ಯಾವಳೆ ಕುಳ್ಳಳಿ ಎರಿ ಹೊಲ್ದ ನರಿ ಹತ್ತಕಿನ ನನಗೆ ಆದ ನನ್ನ ಸೊಂಟ ಮುರಿದನ ನಂದಿ. ಏ ಮೈಕ್ ನೀನು ಮೈಕ್ ವಿಚಾರ ಮಾಡ.
ಆ ಎಲ್ಲ ಹಂಗ ಹೊಯ್ಕೊಳಕತ್ತ ನಮಗ ನೀನ್ ತಗೊಂಡವ.
ಏ ಏ ಎರಿ ಹೊಲ್ದ ನರಿ ಹತ್ತಕಿನ ನೀವು ಹಡು ಬರ್ತಕ್ಕ ನಂದ ತಟ್ಟ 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 ಸೋರಾಕತ್ತೈತಿಲಿ.
ಹಡಿ ಹಡಿನಿ. ಹ ಏ ಏ ಏ ಏ ಜೋಕ್ಮಾರ್, ಹಳೆ ಜೋಕ್ಮಾರ, ಏನ್ಲ ಅದು ನಿನ್ನ ಸೊಂಟದಾಗಿಂದು ತಟ ತಟ ಸರಿ ಇಂದ ಮಗ ತಗೊಳತ್ನ ಬಿರ್ಸಾಕತ್ನ.
ಯಾಕ ನಿನ್
ಏನದು ನಿನ್ನ ಸೊಂಟದಾಗಿದ್ದು ಸೋರುವುದು? ಏ
ಹೆಣ್ಮಗು ಹೆಣ್ಮಗು
ಓ ಗಂಡ್ಮಗು ಗಂಡ್ಮಗು ಮಗ್ಳು ಇಲ್ಲೇ ಐತಿ.
ಏ ಹೆಣ್ಮಗಳು ಇಲ್ಲೇ ಐತಿ.
ಉಳಿಕೆ ತಕತಿ ಏನೋ ಹೋಗೈತಿ. ಏನಿದ್ರ ಟಕ್ಕೆಂಗೆ ಟಕ್ಕೆ ಟಕ್ಕೆ ಟಕ್ಕೆಂಗೆ ಟಕ್ಕೆಂಗೆ ಟಕ್ಕೆ ಟಕ್ಕೆ.
ಗುಟ್ಟಂಗ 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 ಗುಟ್ಟಂಗ.
ಅಲ್ಲ, ಹೋದ್ ಜನ್ಮದಾಗ ಖಾರ ಕೊಟ್ಟು ಮಿಷನ್ ಇಟ್ಟಿದ್ದ ಮಗ ಹಂಗ ಕುಟ್ಟಾಕತ್ತಾನ.
ಯಾಕ ನೀವು ನೀ
ಲೇ ಜೋಕ್ಮಾರ್, ಹಳೆ ಜೋಕ್ಮಾರ, ಏನ್ಲೇ ಅದು ನಿನ್ನ ಸೊಂಟದಾಗಿನ ತಟ ತಟ ಸೋರುದು?
ಏ ನನ್ನ ಸೊಂಟದ ಇಲ್ಲಂದ್ರ ಮೇಯಾಗ ಬೆವ್ರ ಹುಡುಗಿ ಬೆವ್ರ
ಅಯ್ಯ ನಿನ್ನ ಕುಣ್ಯಾಗಿಟ್ಟು ಕುಣ್ಕೊಂತ ಬರ್ಲಿ. ನಾ ಬೇರೆ ಏನೋ ತಿಳ್ಕೊಂಡಿದ್ಯಾ ನೋಡ್ ದೋಸ್ತ, ನನ್ನ ಕೇಳೆಲ್ಲ ಕೆಳ ಬಿದ್ದವು, ಅವ್ನ್ ತುಂಬಿಸಿ ಎಲ್ಲ ಬೀಸ್ಕೊಟ್ರಿ ಚಲೋ ಆತ.
ಇದ್ರ
ಇಲ್ಲಂದ್ರ ನೀ ಏನಾರ ನೀ ನನ್ನ ಜೋಳ ಬೀಸ್ಕೊಡ್ಲಿಲ್ಲ ಅಂದ್ರ ಮಗನ ಇವತ್ತು ನೀನು ಒಂದ ಕೈ ನೋಡ್ಕೊಂಡ ಬಿಡ್ತೀನಿ.
ಏನು ಮಾಡಕ್ಕಿ? ಏ ತಡ್ಕೋ, ಭಾಳ ದೂರ ಹಾದಿ, ಭಾಳ ದೂರ ಹಾದಿನಿ.
रुको जरा, सबर करो।
ನಾ ಹಿಂದತ್ತು ಪೈ ತೇಜಿದ ದೂರ ಹೋಗೈತಿ.
ಹ
ಹೇಳ್ತಾನೆ ಕೇಳ, ಸಡ್ಡು ಬಡ್ಕೊಳಕತ್ತೀನಿ ಹಿಂಗೆ ಮಾಡಿ ಹೊಡ್ಕೋದ್ ಹೊಡ್ಕತಿ ಜಾಗ ಪರ್ಕಾತಪ್ಪ
ಹೇಳ, ನನಗೇನ್ ಪರಕ್ ಆಗೋಲ್ಲ ಅದು.
ನೆತ್ತು ಹೊಯ್ಕೋದಕತ್ತೀನಿ ಅಂತ.
ದೋಸ್ತ, ಕುಸ್ತಿ ಹಿಡಿದ್ರ ಸಂಜೆಗ್ ಬರ್ತಿ ಮಣಿ ಪೂಚ ಹೆಂಗಂದ್ರ
ಏ ನಾ ಮಾತಾಡು ಮಾತು. ಏ ನಾ ಪೋಸ್ತ ನೀ ಪೋಸ್ಟ್ ಮಾತಾಡ. ಲೇ ಹುಡುಗಿ, ನಾನೇನು ಕುಸ್ತಿ ಹಿಡಿದು ನೋಡಕತ್ತೈತಿ. ಕುಸ್ತಿ ಹಿಡಿದಪ್ಪ ಅಂದ್ರ ನಾವು ತೆಳಗ್ ಬಿದ್ರೇನ ಮ್ಯಾಲ ಬಿದ್ರೇನ ಸಮಾಧಾನಕ್ಕೊಂದು ಬಾಳಿಕಾಯಿ ಹಣ್ಣು ಇದ್ದೇ ಇರ್ತೈತಿ.
ಎಲ್ಲ ಹೋತತನ. ನೀ ಹಿಡಿದ್ರ ಕುಸ್ತಿ ಸಂಜೆಗ್ ಬರ್ತಿ ನಮ್ಮ ಮಣಿ ವಸ್ತಿ. ಕುಸ್ತಿ ಬೇಡ ಏನು ಬೇಡ, ಸರಳ ನನ್ನ ಜೋಳ ಬೀಸ್ಕೊಡು ಮಗನ.
ಬೀಸ್ ಕೊಡ್ತಾನ ತಡಿಲೇ ಹುಡುಗಿ, ನಂದೈತಿ ಬೀಸು ಗಿರ್ನಿ ಬರ್ತಾವ ಅಲ್ಲಿ ಬುಟ್ಟ್ಯಾಗ, ಜೋಳದ ಬುಟ್ಟ್ಯಾಗ.
ಹ ಹ
ಅದ್ರಾಗ ಒಂದೊಂದ ಒಂದೊಂದ ಬಗಸ್ ತಕ್ಕೊಂದ ನಿನ್ ಬೀಸ್ ಕೊಡ್ತೀನಿ. ಯಾಕೆ ವಿಚಾರ ಮಾಡಕತ್ತೈತಿ?
ಅಲ್ಲ ನೋಡು ಮಗ ಎಷ್ಟು ಹುರುಪ್ನ್ಯಾಗ ಹೊಡ್ಯಾಕತ್ತಾನ.
ಆ
ಇಷ್ಟು ಹುರುಪ್ನ್ಯಾಗ ಹೊಡ್ಯಾಕತ್ತಾನ ಅಂದ್ರೆ ಇವ ಪಕ್ಕ ಮಿಯಾ ಖಲೀಫರ್ ದೊಡ್ಡಪ್ಪನ ಇರ್ಬೇಕಿವ.
ಏ ದೊಡ್ಡಪ್ಪ ಅಲ್ಲ, ಅದ ದೊಡ್ಡ.
ಅದಕ್ಕ ಇಟ್ಟು ಬಿರ್ಸ್ನ್ಯಾಗ ಹೊಡ್ಯಾಕತ್ತಾನ ಇವ. ನೀ ಬೀಸ್ಕೊಡ್ತೀನಿ ಅಂದ್ರ ನಾನ್ ಯಾಕೆ ಚಿಂತೆ ಮಾಡ್ಲು ನನ್ನ ರಾಜ್ಕುಮಾರ? ಅಂದಂಗ ನಿನ್ನ ಹೆಸರೇನು?
ನನ್ನ ಹೆಸರ ನನ್ನ ಹೆಸರ ನನ್ನ ಹೆಸರ ಹಳಿ ಮುದ್ಕ್ಯಾರಲ್ಲ, ಬಾಯಾಗ ಒಂದು ಹಲೋದಾನ.
ಹ್ಮ್
ಏ ಸಂಜೆ ಏ ಸಂಜೆ ಆತಾರ.
ಹ್ಮ್
ಮತ್ತು ಅದ ಹಳೆ ಮುದ್ಕ್ಯಾರ ಮುನ್ನೊಬ್ರು ಇರ್ತಾರಲ್ಲ, ಒಂದು ಹಳೆ ನಾನು ಬಾಯಾಗ ಅವ್ರಿಗೆ.
ಹಾ ಏ ನೀರು ಕೊಡ್ರ ಸತ್ಗೆತನ ಮಗ ಇವಂತಿ.
ಏ ನೀ ಸತ್ತಿ ನಾನು ನೋಡ್ಕಿರಿಂದ ನಂದು ಪವರ್ ಭಾಳ ಐತಿ.
ಏ ನೋಡೋಣ ಬೆಳತನಕ ಎಲ್ಲಿ ಐತಿ ಅಂತ ಪವರ್.
ಏ ಏನು ಹಾಗೆ ಹೋಗಿ ನಿನಗೆ ನನಗೆ ತಿಂಡಿನ ಅದ ಹೇಳಕತ್ತೇನ್ಲ.
ಹೆಸರು ಹೇಳ ಮೊದಲ ಏನ ಏನ್ ಹೆಸರು?
ಮತ್ತು ನಮ್ಮ ಅಂತ ಇವ್ರು ದೋಸ್ತ್ರು ಇರ್ತಾರೆ, ನಮ್ಮ ದೋಸ್ತ್ರ ಇಲ್ಲೇ ಸಂಜು ಸಂಜೆ ಅಂತ ಕೇಳ್ತಾರೆ.
ಹ್ಮ್
ನಿಮ್ಮಂತ ಹದಿನೆಂಟು ಹುಡುಗಿ ವಯಸ್ಸು ಹುಡುಗಿಯರು ಏನಂತ ಕೇಳ್ತಾರೆ?
ಏನಂತ ಕರೀತಾರ?
ಸಂಜು ಮಾಮ ಸಂಜು ಮಾಮ ಸ
ಅಲ್ಲೇ ಅತ್ತಾಗ ಅಕಸ್ಮಾತ್ ಎಗ್ರಿ ಬಂದಿ ಅಂದ್ರೆ ಬಾಯ ಮೊಣಕಾಲ ತುರುಕ್ತೀನಿ ಮಗನ.
ಆ ಇಲ್ಲೇ ಇತ್ತಾಗ ನೀ ನನ್ನ ಇದ್ರಿಗೆ ಬಂದ್ರೆ ನಾ ಮೊಳಕೈ ಬೇಡಿ ಭಯ.
ತೊಡಿ ತೋರಿಸ್ತೀರ? ಅಲ್ಲೇ ಇಟ್ಕೊಂಡ್ ಕುಂದ್ರಿ.
ಹೌದಾ?
ನಿನ್ನ ಹೆಸರು ಏನ್ ಹೇಳ?
ತೊಡೆ ತುರ್ತು ಮಾಡ್. ಹಾ, ನಿನ್ನ ಹೆಸರು ಹೇಳ.
ನನ್ನ ಹೆಸರು ಕೇಳ್ತೀರೇನ್ರಿ? ನನ್ನ ಹೆಸರು ನಿಮ್ಮತ್ತ ಹರಿದ ಹುಡುಗರು ಶೇವು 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 ಅಂತಾರ. ಅದ್ರಾಗ ನಮ್ಮ ತಂದೆ ಅದ ನೋಡ್ರಿ, ಶೇವಂತಿ ಅಂತಾನ.
ಯಾವರು ನಿಮ್ಮ ತಂದಿ? ಆ ಹಂದಿ ಹೆಸರು ಹೇಳ.
ಏ ನಮ್ಮಪ್ಪದನ ಬಾಳ ಗಟ್ಟಿ, ಅವನ್ ಕೈಯ ಸಿಕ್ಕರಾಕಿ ನೀನು ಸೆಂಗ ಸೊಟ್ಟಿ, ಅವನ ಹೆಸರು ಐತಿ ಕೇಳೋ ತ್ರಿಶೆಟ್ಟಿ.
ಓ, ನಮ್ಮ ಸಾಹುಕಾರ ಮನೆ ಕಾರ್ಕೂನ ಮಾಡು ಸಿರ್ಸೆಟ್ಟಿ ಮಗಳ.
ಹೌದು ನನ್ನ ರಣಧೀರ, ಮತ್ತ್ಯಾಕ್ ಮಾಡ್ತಿ ತಕರಾರ? ಬೀಸಿಕೊಡಬಾರು ಸುಕುಮಾರ.
ಏ ಸುಕುಮಾರ ಅನ್ನಬೇಡಲಿ, ನನಗೆ ಮೋಡು ಮಾಡಬೇಡ, ಕೊಡಬಾ ನನಗೊಂದು ಬೆಲ್ಲ.
ಏ ಏ ಏ ಮಸುತ್ತೇನ ಮುಲ್ಲ, ಎಲ್ಲಿ ಅದ ನಿನಗ್ ಮುಂದಿಂದ ಕೊಡೋದು?
ಹಂಗಲ್ಲೇ ಹುಡುಗಿ, ನಿಮ್ಮ ಅಪ್ಪ ಹಿಂದಿಂದ ಕೊಡ್ದೈತಿ, ನೀ ಮುಂದಿಂದ ಕೊಟ್ರೆ ಬೀಸಿ ಕೊಡ್ತಾನೆ.
ಹ್ಮ್ ಹಾ ಏ ಏ ಏ ದೋಸ್ತ, ಈಗ ನನ್ನ ಕಡೆ ರೊಕ್ಕ ಇಲ್ಲ, ಬೇಕಾದ್ರೆ ನಮ್ಮ ಅಪ್ಪನ ಹತ್ರ ಹಿಂದಿಂದ ಬೇಕಾದ್ರೆ ಹಿಂದಿಂದ ಇಸ್ಕೊ ಹೋಗ್.
ಏ ನಮ್ಗೆ ಹಿಂದಿಂದ ಇಸ್ಕೋದ ಮಜಾನೇ ಇಲ್ಲ, ಏನಿದ್ರು ಮುಂದಿಂದ ಇಸ್ಕೋದ. ಚ
ಒಟ್ಟ ನಿನಗೆ ಹಿಂದಿಂದ ಬೇಡ ಮುಂದಿಂದ ಬೇಕಂದಂಗಾತು.
ಹೌದ, ನನಕಮ್
ಎಲ್ಲಿ ಮಾಡಿ ಮನಿ?
ಇಲ್ಲೇ ತಗಡಿನ ಸಂದ್ಯಾಗ.
ನಮ್ಮ ದೋಸ್ತರಿಗೆ ಭಾಳ ಬೇಕು ಹಿಂದಿಂದ
ಹಾ ಮುಂದ ಒಟ್ಟ ನಿನಗೆ ಹಿಂದಿಂದ ಬೇಡ ಮುಂದಿಂದ ಬೇಕಂದಂಗಾತು.
ಮುಂದಿಂದ.
ನನ್ನ ನೋಡಿ ಸುರಿಸ್ಬೇಡ ನೀ ಜೊಲ್, ನಮ್ಮಪ್ಪ ನೋಡಿದ್ರೆ ತಗೊಂತನಾಗ ನಿನ್ನ ಚಪ್ಪಲ್. ಮೊದಲ ನನ್ನ ಜೋಳ ಬೀಸ್ಕೊಡ ನೀ ಬಾಯಲ್ಲ.
ಏನೇ ಹುಡುಗಿ ನಿನ್ನ ಸ್ಟೈಲ, ಕೊಡಬಾರಿ ನನಗೊಂದು ಸ್ಮೈಲ, ನಾ ಕೊಡ್ತೇನೆ ನಿನಗೊಂದು ಬೆಲ್ಲ.
ನನ್ನ ಪ್ರೀತಿಗಾಗಿ ತಿನ್ಬೇಡ ಮೂರ್ ಹಾದಿ ಮಣ್ಣು, ನನ್ನ ಪ್ರೀತಿ ಮಾಡಕ ಗಟ್ಟೈತಿಲ್ಲೋ ನಿನ್ನ ಚೊಣ್ಣು. ನನ್ನ ಪ್ರೀತಿ ಬೇಕಂದ್ರ ತಂದು ಕೊಡು ನನಗ ಬಂಗಾರದ ಚೈನ.
ಲೇ ಹುಡುಗಿ, ನಾನು ಪ್ರೀತಿ ಮಾಡ್ತಾನೆ ಅಂತ ನಿನಗೆ ಕೊಡ್ತಾನೆ ಬಂಗಾರ ಚೈನ.
ಹ್ಮ್
ಈಗ ಒಂದ ಹಾಡೆ ಕುಣಿ ಬಾರ ನನ್ನ ಹೊಂದ.
ಎಬಸ್ ಎಬಸ
ತಡಿ ಮ್ಯಾಮ್, ಎಲ್ಲ ಬರೋಬ್ಬರಿ ಐತಿ. ಅಟ್ಯಾಕ ಅವಸರನ್ಯಾಗ ಮಾಡಾಕತ್ತಿ, ಸ್ವಲ್ಪ ಸಮಾಧಾನ ತಗೋಬೇಕು. ಯಾಕೆ ಹೇಳ, ತಡ್ಕೋ. ನೀ ಮಾತಾಡೋದು ಮುಂದ್ ಕುಂತರಿಗೆ ಅರ್ಥ ಆಗ್ಬೇಕು. ಹಂಗ ಅವನವನ ಎಂಬತ್ತರ ಹೊಡೆದ ಹೊಡಿದನ.
ಏ ಎಂಬತ್ತ ಹೊಡೆದ ಹಿಂಗೆ ಬಂದಂತೆ ಇಲ್ಲಿ.
ಏ ನಿನ್ನವನ, ನೀ ಏನ್ ಓ ಜಮ್ನಾಗೇನ್ ಓ ಜಮ್ನಾಗೇನ್ ಪುರಾಣಗಿರನ್ ಹೇಳ್ತಿದ್ದೆ ಯಾರಿಗ್ ಗೊತ್ತೇನ್ ಮಠದಾಗ.
ಏ ನೀನು ಅವನ ಬೇಡ, ನೀ ಏನು ಕತ್ತಿ ಹೇಳ್ತಿದ್ದೆ ಆಮೇಲೆ
ಮತ್ತೆ ಯಾಕೆ ತಡ ಮಾಡ್ತಿ? ಹಂಗಂದ್ರ ಸುರ್ರು ಮಾಡಿನ ಜಾಟಸ್.
ಶುರು ಮಾಡು ಮತ್ತ್ಯಾಕ.
ನಡುವೂರಾಗ ಕಡದರ ಕಡಲಿ ತರತನ ಬಿಡದಲ್ಲ.
ಎಬಸ್ ಎಬಸ.
ಹಿಟ್ಲರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ,
ಹಕ್ಕ ಹಕ್ಕ
ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಮೊದಲ ನೀ ಯಾರು? ಹೊಡಿ ಒಂದು ಗಜ್ಜ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನೋಡುನು ಮುಂದಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ, ಜೋಡನ ಎನಲ ಬಿಟ್ಟುಕೊಂಡ ಸಾಲಿಗೆ ತಿನ್ನ ಹೋಗಾಕಿ, ಹೈಸ್ಕೂಲ ಕೂಗಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಣ್ಣಿನ ಮಡಲ ಗೆಳತಿ ಬಾಳ ಅಂದಲ, ನನ್ನ ಬಾಳೇಳು ಅನ್ನದ ಆಗೈತ ನೀವಾದ ಮ್ಯಾಲ, ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗೆಲ್ಲ. ಲಾ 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 ಲಾ.
ಸುಂದ್ರಿ ಏ
ಅರ್ಬಿ ಕಳೆದು ಬಾ.
ಸುಂದ್ರ ಯಾವಕ್ಕೆ?
ಏ ಸೋಮ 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 ನಮ್ಮ ಬ್ಯಾರೆ ಇರ್ತಾವ ನಮ್ಮ.
ಹಾ ಸುಂದ್ರ ಯಾವ್ಯಾಕೆ ಆಕಿ? ಹಳೆ ಬೊಬ್ಬ ನೀನ್ ಲವರ್ ಅನ್ನಕಿ.
ಓ ಏ ಅಂದ್ರೆ ನಾನು ನೀ ಪ್ರೀತಿ ಮಾಡತ್ತೀವಿ, ಆಕಿ ನೆನಪು ತೆಗತ್ತ ನೀನ್ ಸಿಟ್ಟು ಬರ್ತಾನ.
ಹಾ
ನನ್ನ ಪ್ರೀತಿ ಚಿನ್ನ
ಅಯ್ಯ ನಿನ್ನ ಹರಕ ಚಣ್ಣ.
ಹರಕ ಚಿನ್ನ ಗಗ್ರಿ.
ಹ್ಮ್ ಹಾ
ಆ ಹೋಲ್ ಬಿಡ ಹುಡುಗಿ, ನಿನಗೆ ಜೋಳ ಬೀಸ್ಕೊಡ್ಬೇಕನ್ ಹಿಂಗೆ ಮಾಡೋನ್ ತಗದ ಮಾಡ.
ಹಾ ಹಾ ಹೆಂಗ?
ಇಬ್ಬರು ಕೊಡಿ ನಮ್ಮ ಗಿರ್ನಿ ಹೋಗುನು, ಅಲ್ಲ ಹಾಡ ಹಾಡ್ಕೋತ ಬೀಸ್ಕೊಡ್ತಾನ ಬಾ.
ಹಾ ಒಲ್ಲಪ್ಪ, ನಾ ನಿನ್ ಜೋಡಿ ಬರಂಗಿಲ್ಲ, ನೀನ ಬೀಸ್ಕೊಂಡ್ ತಂದು ಕೊಡಲ್ಲ.
ಯಾಕೆ ಹೇ ಹುಡುಗಿ ಹಂಗೆ ಮಾಡಕ್ ಹೋಗ್ಬೇಡ, ಇಬ್ರು ಕೂಡ ಬೀಸ್ಕೋತ ಕೂತೀವಂದ್ರ ಪಾಡಕತ್ತಿ.
ಬ್ಯಾಡ ಬೇಡ, ನಿಂದ ಅಳ್ಳಾಡ್ಸತಿಗೆ ಇನ್ನೊಮ್ಮೆ ಮಾವ ಬರ್ತಾನ, ಅವನು ಅಳ್ಳಾಡ್ಸಿ ಕೇಳ್ಬಿಡ್ಬೇಕು.
ಓಹೋ ಇನ್ನೊಬ್ಬ
ನೀ ಹೋಗಿ ಬಾ, ಬಾಯ್.
ಟಾಟಾ.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅವನವನು ಏಳೇಳು ಜನ್ಮಕ್ಕೂ ಇಂಥ ಮಗ ಸಿಗಂಗಿಲ್ಲ ಮಗ. ಅವನು ನಾನ್ ಪಿಂಡ್ರ ನನ್ಕಿನ ಪಿಂಡ್ರಿ ಮಗ ಐತಿದ್ ಇವತ್ತ. ಬಾರ ಬಂಗಾರ ಆದಿತಿ ಸಿಂಗಾರ, ಊರ ಮಂದಿ ನೋಡತಾರ ನಿನಗ ನೆದರ ಬಿಡ್ತಾರ, ಹರಿಯದ ಮುದುಕರು ನಿನ್ನ ಕಣ್ಣಾಗ ಕೊಲ್ತಾರ, ದೋಸ್ತಿಯಾಗತೈತಿ ಬಾರ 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 ಪ್ರೀತಿ ನೀತಾರ.
ಮಲ್ಲಿಗೆ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಕೈಗೆ ಸೆರಗ ಬಿಟ್ಟಾಳ, ಕಾಲನ ಚೈನ ಕುಣಿಸಾಳ, ನುಡಿ ನಗತಾಳ, ನನ್ನ ನಡುವಿನ ರೂಪ ಹರಿಸಾಳ, ಗೊಂಗಳಿಗೆ ಹಿಡಿತಾಳ, ತಲೆಯ ಕೆಡಿಸಾಳ.
ಮಾಮ ಬಂದ್ರ ಮಾಮಣ್ಣ ಬುಲೆಟ್ ಗಾಡಿ. ಯಾರ್ಯಾರ ಬುಲೆಟ್ ಅದಪ್ಪ? ಬುಲೆಟ್ ಎಲ್ಲ ಹೋಗ್ಯಾವ. ಯಾರ್ಯಾರು ಸ್ಪೆಂಡರ್ ಗಾಡಿ ಅದ ಅವ್ರ ನನ್ನ ಕೈ ಹತ್ರ ನೋಡನು. ಸ್ಪೆಂಡರ್ ಅದಾವ? ಬಂದ್ರ ಮಾಮಣ್ಣ ಸ್ಪೆಂಡರ್ ಗಾಡಿ ಸಿಡ್ಲ ಬಡ್ಡದಂಗ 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 ಸಿಡ್ಲ ಬಡ್ಡದಂಗ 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 ಬಟ್ಟ. ಏ ನಾಟಕ ಹುಡುಗರ ಬಿಕ್ಕಿ ಬಿಕ್ಕಿ ನೋಡ್ತಾ ಮಣದಾಗ ಕೈತಿ ದಡ್ಡ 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 ಮಣದಾಗ ಕೈತಿ ದಡ್ಡ ದಡ್ಡ ದಡ್ಡ. ಏ ಮಾಮ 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 ನಾಟಕ ಮಾಮ, ಏ ಮಾಮ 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 ನಾಟಕ ಮಾಮ.
ಸಿಕ್ಕರ ಕೈಯಾಗ ಸಿಕ್ಕರ ಕೈಯಾಗ ಕಾಲೇಜ್ ಕೊಟ್ಟ ಮೇಲೆ ಒಟ್ಟ ಬರ್ಲಿಲ್ಲ ನನ್ನ ತೆಕ್ಕಾಗೆ, ನನ್ನ ತೆಕ್ಕಾಗೆ. ಚುಬ ಚುಬ ಅಲತ ತೆಗಿದಾಲ ಗೋಪಿ ಕೈಯಾಗ ಕಾಲೇಜ್ ಕೊಂಟ ಮೇಲೆ ಒಟ್ಟ ಬರಲಿಲ್ಲ ನನ್ನ ತೆಕ್ಕಾಗಿ ನನ್ನ ತೆಕ್ಕಾಗ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಟಸ್ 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 ಟಸ್.
ನೋಡಕ ಬಂದಳ ನಮ್ಮೂರ ಒಕಳಿ, ಹಣಿ ಮ್ಯಾಲ ಹಚ್ಚಳ ಮಿಂಚಿನ ಟಿಕಳಿ, ಹಿಂದ ಮುಂದಗ ನೋಡತಾಳ ನನ್ನ ಒಳ್ಳಿ ಒಳ್ಳಿ. ಕಪ್ಪ ಬಣದ ಮಾರಿ ಮ್ಯಾಲ ಎತ್ತರಿ ಕಳಿ, ಕಪ್ಪ ಬಣದ ಮಾರಿ ಮ್ಯಾಲ ಎತ್ತರಿ ಕಳಿ. ನೋಡಕ ಬಂದಳ ನಮ್ಮೂರ ಒಕಳಿ, ಹಣಿ ಮ್ಯಾಲ ಹಚ್ಚಳ ಮಿಂಚಿನ ಟಿಕಳಿ, ಹಿಂದ ಮುಂದಾಗ ನೋಡತಾಳ ನನ್ನ ಒಳ್ಳೊಳ್ಳಿ. ಕಪ್ಪ ಬಣದ ಮಾರಿ ಮ್ಯಾಲ ಎತ್ತರಿ ಕಳಿ, ಕಪ್ಪ ಬಣದ ಮಾರಿ ಮ್ಯಾಲ ಎತ್ತರಿ ಕಳಿ.
ಬಾದಾಮಿ ನನ್ನೋರ ನಮ್ಮಲ್ಲಿಲ್ಲ ಗೆಳೆಯಾರ, ಬಾದಾಮಿ ನನ್ನೋರ ನಮ್ಮಲ್ಲಿಲ್ಲ ಗೆಳೆಯಾರ. ನಾ ಬಾಳ ಹಚ್ಕೊಂಡಾವ ಪಾದನೆಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾವ ಪಾದನೆಲ್ಲ ಬಲು ದೂರ.
ಸತ್ತರ ಸಾಯಿ ನೀಯತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನೀಯತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ.
ನಿಲ್ಲದಕ್ಕೆ ಸೈ ನಡೆದಲ್ಲ ಬೈ ಅಂತಾದ ಮಾಡಿದೆ ಉರ್ಲ ಹಾಕದ ಕೈ ಸತ್ತರ ಸಾಯಿ ನೀಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ ಏ ಹುಡುಗಿ ನಡಬರಕ ಕೊಟ್ಟಿನಿ ಕೈ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ತೊಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗರು ನೋಡ್ತ ಹುಡುಗಿನ ಈ ಹುಡುಗಿನ, ಹಾದಿಗೆ ಸಾವಿರ ಹುಡುಗರು ನೋಡ್ತಾರ ಹುಡುಗಿನ ಈ ಹುಡುಗಿನ.
ಹುಟ್ಟಕೊಂಡ ಕಟ್ಟುಕೊಂಡ ಚಪ್ಪಲ, ಹುಟ್ಟುಕೊಂಡ ಬಸಲ, ಬಾರ ನಿಮ್ಮ ಹಿತ್ತಲ.
ಮದಿಗಡ ಸುತ್ತಮುತ್ತಲ ಅಮಾವತಿ ಕರಿಗತ್ತಲ, ಹುಟ್ಟಿಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಜಗದ ಬಾರ ನಿಮ್ಮ ಹಿತ್ತಲ. ಮದಿಗಡ ಸುತ್ತಮುತ್ತಲ ಅಮಾವತಿ ಕರಿಗತ್ತಲ.
ಕನಸಲ್ಲು ನೀನೆ ಮನಸಲ್ಲು ನೀನೆ ಎಲ್ಲೆಲ್ಲ ತುಂಬಿರುವೆ, ನನ್ನನ್ನೇ ಕಾದಿರುವೆ ನನ್ನನ್ನೇ ಕಾದಿರುವೆ. ನೈನೊಮ್ಮೆ ಸಪುನ ಸಪನೋ ಮೇ ಸಜನಿ ಸಜನ ಪೇ ದಿಲ್ ಆ ಗಯಾ, ಸಜನ ಪೇ ದಿಲ್ ಆ ಗಯಾ, ಸಜನ ಪೇ ದಿಲ್ ಆ ಗಯಾ.
ಮತ್ತೇನ್ರಿ ಸೇವಂತಿಯವ್ರ, ದಾರಿ ಮ್ಯಾಲ ನಿಂತ ಯಾರ ಹಾದಿ ಕಾಯಕತ್ತೀರಿ?
ಯಾರ ಅದು ಯಾಕಾಗ್ಲೋ ಮಂಜು, ಬೀಸ್ಕೊಂಡು ಹೋಗಂತ ಬಂದಿದ್ದೆ.
ಬೀಸ್ಕೊಂಡ್ ಹೋಗಾಕ್ ಬಂದಿರು, ಮತ್ತೇನ ಕುಟ್ಟಿಸ್ಕೊಂಡ್ ಹೋಗಾಕ್ ಬಂದಿರು?
ಏ ಏ ಕುಡ್ಸಲ್ಲ, ಹಳೆ ಕುಡ್ಸಲ್ಲ, ಎಲ್ಲದು ಕುಟ್ಟಿಸ್ಕೊಂಡು ಹೋಗೋದು?
ಅದ ರೀ ಸೇವಂತಿಯವ್ರ, ಕಾರನ್ನ ಕುಟ್ಸ್ಕೊಂಡ್ ಹೋಗೋದು, ಮತ್ತೇನ್ ಕುಟ್ಸ್ಕೊ ಹೋಗ್ಬೇಕಂತ ಮಾಡಿದ್ರಿ?
ಮತ್ತೇನ್ ಕುಟ್ಟಿಸ್ಕೊಂತಾರೋ ಕುರ್ಸಲ್ಲ. ಹೌದು, ನೀ ಯಾಕೆ ಬಂದಿ?
ನಿನ್ನ ಬೆನ್ನ ನಿನ್ನ ಬೆನ್ನ ಬರ್ಲಾರ್ದ ಏನ್ ಹಳಿ ಮುದುಕ್ಯಾರ ಬೆನ್ನ ಹತ್ಲ ನನ್ನ ಸೇವಂತಿ?
ಹ್ಮ್
ಅಲ್ಲ, ನೀ ಸಣ್ಣಾಗಿರ್ತಾಂದ ಸಲಿಗೆ ಹಿಂದ ಸಾಲಿಗೆ ಕರ್ಕೊಂಡು ಹೋಗಿದ್ನಿ. ನಿನ್ನ ಸ- ಸುಮ್ಳ ಬಂದ್ರ ತೆಗೆದು ಸ್ನೋ ಪೌಡರ್ ಹಚ್ಚಿ ಗಸ್ ಗಸ್ ತಿಕ್ತಿದ್ನಿ. ಅಷ್ಟ ಅಲ್ಲ, ಯಾರ್ಯಾರ ಸಾಲ್ಯಾಗ ಹುಡುಗರು ನಿನ್ನ ಚಡ್ಡಿ ಜಾಗಿರ ಗೆಡ್ಡಿಗೆ ಹೊಡಿತಿದ್ನಿ. ಅಷ್ಟೆಲ್ಲ ಕಳ್ಸಿ ಯಾಕೆ ಮಾಡ್ತಾನ ತಿಳಿದಿ?
ಯಾಕೆ ಮಾಡ್ತಿದ್ದಿ?
ನಿನ್ನ ಮದುವೆ ಆಗಾಕ ಹುಡುಗಿ, ನಿನ್ನ ಮದುವೆ ಆಗಾಕ.
ನನ್ನೇನು ಮದುವೆ ಆಗೋತ್ತೋ? ಅಲ್ಲ, ಸಣ್ಣಕ್ಕಿರ್ದ ಸಾಲೆ ಸುತ್ತಿ ಹಿಡಿದ್ರೆ ನಾನೇನು ಮದುವೆ ಆಕಿನಂತ ತಿಳ್ಕೊಂಡೇನು?
ಏ ಹುಡುಗಿ, ಮದುವೆ ಆಗದ್ರ ಬೀಡ, ಬೇಕಂದ್ರ ರಿಜಿಸ್ಟರ್ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋ.
ಹಾ ಯಪ್ಪ, ನಿನ್ನ ಮದುವೆನೇ ಬೇಡ, ನಿನ್ನ ರಿಜಿಸ್ಟರ್ ಮ್ಯಾರೇಜು ಬೇಡ. ಸರಿ ದಾರಿ ಬಿಡಿ, ನಾ ಇಂಥವ್ ಲೇಟ್ ಆಗದ್ ಹೋಗ್ತೀನ.
ಏ ಏ ಹೋಗ್ಬೇಡ ತಡಿ ನನ್ನ ಬದಾಮಿ ಹೂವ, ನಿನ್ನ ನೋಡಿದ್ರ ನನಗೆ ಹೆಂಗೆಂಗೋ ಆಕೈತೆ.
ನನ್ನ ನೋಡಿದ್ರೆ ನಿನಗೆ ಹೆಂಗ ಹಿಂಗ ಆಗಕತ್ತೈತಿ?
ಏ ಹುಡುಗಿ, ನಿನ್ನ ನೋಡಿದ್ರ ನನಗ ಹಿಡಿತೈತಿ ಗುಂಗ, ಮಾಡುನು ಬಾರ ಪ್ರೀತಿಯ ಸಂಗ,
ಹಾ ಹಾ
ಮಲಾಮ್ ಐತೇನ್ರಿ?
ನನಗಾಗಿ ಹಾಡ ಬರ್ಲಿ ಒಂದ ಸಾಂಗ.
ಹೌದ್ ಹೌದು ನನ್ನ ರಾಜ, ಕೊತ್ತಂಬರಿ ಬೀಜ.
ಕಂಗ್ರಾಚುಲೇಷನ್.
ಮತ್ತೆ ಯಾಕೆ ತಡ ಮಾಡ್ತಿ ಹಂಗಂದ್ರೆ ಇದ್ದ ಹುರ್ರ ಪುಣ್ಯಾಗ
ಶುರು ಮಾಡ.
ಹೊಟ್ಟೆ ಹಂಗಂದ್ರೆ ಯಾರು ಬೇಡ ಅಂತಾರ? ಹೊಡಿಕಿನ ಮುಂಚೆಕ್ ನಮ್ಮ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ಲ ದೋಸ್ತ. ಯಾಕೆ ಹೇಳ, ಅವ ಒಣ್ಣದಕ್ಕೆ ಅಭಿಷೇಕ ಹೋಗ್ಬಿಟ್ಟಾನ ಈಗ. ಯಾರು ಹೇಳ? ಸಂಜೆ ಮಗ.
ಸಂಜು.
ಹಾ, ಆರ್ ಸಿ ಬಿ ಅಂತ ಎಬ್ಬಿಸಿ ಹೋಗಿಬಿಟ್ಟಾನವ. ಅವನವನ ನಾವು ಕಪ್ಪು ಗೆಲ್ಲಿ ಕಪ್ಪು ಗೆಲ್ಲಿ ಬಿಡ್ಲಿ, ಮೊನ್ನೆ ಮಾತ್ರ ಅಂಕಲ್ ಮಕ್ಳಿಗೆ ಹೊಡೆದಿದ್ದಂದ್ರೆ ಬೇಷಿ ಆಗೈತೆ ನಮ್ದು.
ಆಗಲೇ ಹುಡುಗಿ ಆಗಲೇ.
ನಾವು ಕಪ್ಪು ಗೆದ್ದಿದ್ದೀವಿ ಬಿಡ್ತೇವೆ ಗೊತ್ತಿಲ್ಲ. ಅವನವನ ಎರಡು ವರ್ಷ ಬ್ಯಾನ್ ಆಗಿ ಪುಗ್ಗ ಮಾರ್ಕೊಂತ ಹೋಗಿದ್ರಲ್ಲ, ಅವ್ರು ನೋಡ್ದಿವ ನಮಗೆ ಖುಷಿ ಆಗೈತಿ.
ಹೌದಾ ಹುಡುಗಿ?
ಬರ್ರೇ ನಮ್ ನಮ್ಮ ಟೀಮ್ ಬರೇ ಕ್ವಾಲಿಫೈ ಆಗಿದ್ದಕ್ಕೆ ಈ ನಮ್ಮನಿ ನಾವು ಸೆಲೆಬ್ರೇಟ್ ಮಾಡಾಕತ್ತೀವಿ. ಅಕಸ್ಮಾತ್ ಇನ್ನು ಕಪ್ಪು ಗೆತ್ತಂದ್ರ ಅವನವನ ಇಡೀ ದೇಶ ತುಂಬನ ಜಾತ್ರೆನ ಮಾಡಿ ಕೈ ಬಿಡ್ತೀವಿ ನಾವು. ಅವನವನ ಮಾಮ ಟೀಮ್ ಅಂತೂ ಕ್ವಾಲಿಫೈ ಆಗೈತಿ, ಗೆದ್ಕೊಂಬರ್ಲಿ ಅಂತೇಳಿ ನಮ್ಮ ಆರ್ ಸಿ ಬಾಯ್ಸಿಗೆ ಒಂದ್ ಆಲ್ the best ಹೇಳೋಣ. ಹೊಡಿ ಹಂಗಂದ್ರ ಜೈ ಆರ್ ಸಿ ಬಿ.
ಹಾ ಹೇಳ ಹುಡುಗಿ. ಜೈ ಆರ್ ಸಿ ಬಿ.
ಅಡಿ ಅವನ ಈ ಸಲ ಕಪ್ಪು ನಮ್ದೈತಿ, ಕಪ್ ಮಾಡೋ ಪಿಂಡ್ರಿ ಮಗ ಅವರಪ್ಪ ನಮ್ಮವನ ಆದನ ಅಂತ ತಿಳ್ಕೊಂಬೋಡ. ಜಾಡ್ಸು ಹಂಗಂದ್ರ ಅಡಿನ ತಡಿ ಮಾಸ್ತರ, ನಮ್ಮ ಹುಡುಗ ಯಾಕ ಉರುಪ್ ಹೇಳವಲ್ಲ ಬೈ.
ಹುಡುಗಿ ಹೊಡಿ.
ಅಲ್ಲ, ಇಟ್ಟ್ಯಾಕ ಮನ್ಸಿಗಾಗಿ ಲವ್ ಬ್ರೇಕಪ್ ಆಗೈತನು?
ಇಲ್ಲ ಹುಡುಗಿ, ಇಲ್ಲ.
ಇಲ್ಲ, ಆಂಟಿ ಕೈ ಕೊಟ್ಟಾಳನು?
ಕೈ ಕೊಟ್ಟಾಳ ಹುಡುಗಿ, ಅಂಟಿ ಕೈ ಕೊಟ್ಟಾಳ.
ಹೌದು, ಮತ್ತ ನಿಮ್ಮಂತ ಹುಡುಗರಿಗೆ ಹುಡುಗಿಯರು ಬೀಳಂಗಿಲ್ಲ, ಬರೀ ಆಂಟಿ ಲವರ್ಸ ಫಿಕ್ಸ್ ಆಗ್ಬಿಟ್ರಿ ನೀವೀಗ.
ಹುಡುಗಿಯರು ಬೆನ್ನ ಹತ್ತಿ ಏನ್ ಮಾಡಂದೆ ಹುಡುಗಿ?
ಹ್ಮ್
ಅವನು ಅವನ ಫೋನ್ ಹಚ್ಚಿದಾಗ
ಹುಡುಗಿಯರ ಕಡೆ ಏನಿರ್ತೈತಿ, ಆಂಟಿಗಳ ಕಡೆ ಇರ್ತೈತಿ ಇಲ್ಲಿ ಎಲ್ಲ ಗಮ್ಮತ್. ಹಾ, ಅದಕ್ಕೆ ಅವ್ರ ಅವ್ರನ್ನ ಫಿಕ್ಸ್ ಹಿಡಿದು ಬಿಟ್ರಿ ನೀವು.
ಎಲ್ಲ ಅಂಟಿಗಳ ಹತ್ರ ಇರ್ತದೆ ಹುಡುಗಿ, ಅಂಟಿಗಳ ಹತ್ರ ಇರ್ತೈತೆ.
ಇರ್ಲಿ ಬಿಡು ಮಾಮ, ಬೆಳಕರ ಮಟನ ನಿಂದು ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಮಾಡೋಣ.
ಅಂಟಿನ
ಬ್ಯಾಟ್ರಿ ಚಾರ್ಜ್ ಮಾಡ್ಲೆ
ಚಾರ್ಜ್ ಮಾಡ ಹುಡುಗಿ, ಚಾರ್ಜ್ ಮಾಡ.
ಮತ್ ನೀ ಗಡಕ್ಕಾಯಿ ನಿಂದಿರ್ಬೇಕೀಗ. ಮಾಮ ಮಾಮ ಚಂದಮ್ಮ, ಐ ಇಲ್ಲಿಗೆ ಪಾಸ್ ಆತನ ಕರೆಂಟಿಂದ. ಇನ್ನು ಇಲ್ಲೇ ಐತಿ, ಇಲ್ಲಿ ಇಲ್ಲಿ ಹೋಗಿದ್ದ ಪುಸ್ತಕನ ಇರುತ್ತೆ ಚಾರ್ಜ್ ಅದಕ್ಕೆ. ಮಾಮ ಮಾಮ ಚಂದ ಮಾಮ ಎರ ಎರಾಕತ್ತೈತ್ ಮಾಮ, ಸಣ್ಣಂಗ ಅಲ್ಲೇ ಎರಾಕತ್ತೈತ ಅದು.
ಎಮೋಷನ್ ಆಗತ್ತೆ ಹುಡುಗಿ, ಎಮೋಷನ್ ಆಗತ್ತೆ.
ಎದ್ರ ಸಂಬಂಧ ಕರೆಂಟ್ ಪಾಸ್ ಆಗೋದಕ್ಕೆ?
ಏ ಹಿಡ್ಯಾತಂತ್ಲೇರ ಹುಡುಗಿ
ಹಡಿ ಹಂಗಂದ್ರೆ ಯಾಕೆ ಬಿಡ್ತೀವಿ ಸಡ್ಲು ಬಿಡಾಕ್ ಹೋಗ್ಬೇಡ.
ಹೊಡ್ಡೆ.
ವಾಟಿಕ ಶಾಂಪು ಹಚ್ಚಿ ತೊಳೆದಳು ಏನ ಚಂದ ನರತವ ಕೂದಲ.
ಮಾಸ್ತರ ಮಾಸ್ತರ ಅವ್ನು ನೋಡ್ಲೆ ಕೂದ್ಲಲ್ಲೇ ವೀಕ್ ಕಿತ್ಕೊಂಡ್ ಕೈಯಾಗ ಕೊಟ್ಟಿ ಮತ್ತ ಅವನು ಸಾವಕಾಶಿ ಜಗ್ಗದನ್ನ ಅದನ್ನ. ಬಾ.
ಕೆಂಪನ ಹೆಣ್ಣಾಕಿ ಲಂಪಿಗೆ ಬರುವಾಕಿ ಗುಂಪಿನಾಗ ಎದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರುತ್ತಲ ಹೊರ ಮಣಿಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ, ಏನ ಚಂದ ನಾರತವ ಕೂದಲ. ನಡದೈತಿ ಸಣ್ಣಂಗೆ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಗೆತ್ತಿ ಕಟ್ಕೊಂಡ ಗೆತ್ತಿ ಇಡ್ತಾಳಲ್ಲ ಒಂದು ಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರ ರೀ. ಬಂಗಾರಿ ವರ್ಣನ ಸಿಂಗಾರ ಕೇಳ ಕಡಿಮೆ ಇಲ್ಲದಂಗ ಬೆಳಗಾಡಿ.
ಈಕಿ ಗದ್ದ ನೋಡಿರ, ಈಕಿ ಗದ್ದ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡಲಿ. ಈಕಿ ಗದ್ದ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡಲಿ. ಮಾರಿ ಮ್ಯಾಲ ಚಂದ ಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ಬಿರುಬಿರು ಪಳ ಪಳ ಹೊಳಿತಾವೆ ಕಳ್ಳಿ. ಬಂದರ ಬಿಸ್ತತಿ ಗಾಳಿ ನೋಡಿರ ಬಂದಂಗ ತಂಗಾಳಿ, ಇದ್ದಂಗ ತನ್ನ ಕರಿಕವಳಿ ಮಾರ್ಲ ಬೈಸಿ ಮದನ ದಾಳಿ. ಈಕೆ ಗಲ್ಲ ನೋಡಿರ, ಈಕೆ ಗಲ್ಲ ನೋಡಿರ ಗಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಹಿಂಗ ಮಾಡಲಿ.
Hello
ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಹಿಂಗ ಮಾಡಲಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ತವ ಕೂದಲ.
hello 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 hello
ನಾ ಬರತನಂತ ತೆರೆದಿಟ್ಟಿರ್ತಳ ಅವರ ಮಣಿಯ ಬಾಗಿಲ.
hello
ಮಾಮ, ನೀ ಒಬ್ಬೇಕು ನನ್ ಗೆಣಸ್ಕಿರ್ಲಿ ನೀ ತಗೊಂಡು ಮತ್ ನನ್ನ ಕರ್ಕೊಂಡು ಹೋಗು.
ಹೇಳ ಹುಡುಗಿ ಹೇಳ.
ಆ ಮಾಮ ಬರ್ಲನ
hello hello
ಬರ್ಲ ಅಂತ ನಡಿ, ನನ್ನ ಕರ್ಕೊಂಡು ಹೋಗು. ನೀ ಏನು ಒಬ್ಬನ ಹೊಕ್ಕಿಯಲ್ಲ.
hello hello check.
ಬಾರ ಹುಡುಗಿ ಬಾ.
ಕೈ ಹಿಡ್ಕೊ.